ಹರೇ ಶ್ರೀನಿವಾಸ. ತುಂಬ ಜನ ಮೇಡಮ್ನವರೇ ವರಮಹಾಲಕ್ಷ್ಮಿ ಹಬ್ಬದ್ದು, ಗಣೇಶಂದು, ಗೌರಿದು, ಮತ್ತು ನೀವು ಎಲ್ಲ ಹಬ್ಬದ್ದು ಕೂಡ ನಮಗೆ ಗೆಜ್ಜೆ ವಸ್ತ್ರ ಮಾಡಿ ತೋರಿಸಿದ್ರಿ. ಅನಂತನ ವ್ರತದ್ದು ಬಗ್ಗೆ ನಮಗೆ ಏನೂ ಹೇಳಲೇ ಇಲ್ಲ. ನಮಗೆ ಗೆಜ್ಜೆ ವಸ್ತ್ರ ಮಾಡಬೇಕು ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ, ಹೇಳಿ ಅಂತ ನನಗೆ ತುಂಬ ಜನ ವಾಟ್ಸಪ್ಪಲ್ಲೂ ಕೂಡ ಮತ್ತು ಕಮೆಂಟಲ್ಲೂ ಕೂಡ ತೋರಿಸಿದ್ರು. ನಿಮಗೋಸ್ಕರ ನಾನು ಇದನ್ನು ನಾನು ವಿಶೇಷವಾಗಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಾನು ಯಾವತ್ತೂ ಮಾಡಿರಲಿಲ್ಲ. ಬರೀ ನಾವು ಅನಂತನ ದಾರ ಪೂಜೆ ಮಾಡಿಬಿಟ್ಟು ವ್ರತ ಮಾಡಿ ನಾವು ಪೂಜೆ ಮಾಡಿ ಹಬ್ಬ ಮಾಡ್ತಿದ್ವಿ. ಆದರೆ ಗೆಜ್ಜೆ ವಸ್ತ್ರ ಹೇಗೆ ಮಾಡಬೇಕು ಅಂತ ಎಷ್ಟೋ ಜನ ಗೊತ್ತಿಲ್ಲ. ಆದ ಕಾರಣ ನಾನು ತುಂಬ ಹಿರಿಯರನ್ನ ಕೇಳಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಶುರು ಮಾಡೋಣ ಬನ್ನಿ. ಏನು ಇವಾಗ ಚಿಂತೆ ಬೇಡ, ಕಾಳಹತ್ತಿ ಸಿಗಲ್ಲ, ಕಾಳಹತ್ತಿಲಿ ಮಾಡಬೇಕು ಅಂತ ಏನು ಚಿಂತೆ ಮಾಡೋದು ಬೇಡ. ಇದು ರೂಲ್ ಹತ್ತಿನೇ. ರೂಲ್ ಹತ್ತಿಲಿ ಮೂರು ಭಾಗ ಮಾಡ್ಕೋಬೇಕು. ನೋಡಿ, ನಾನು ಮೂರು ಭಾಗ ಮಾಡ್ಕೊಂಡು ಇದು ಮೊದಲನೇ ಭಾಗ ಇದು ಮಾಡಿಕೊಂಡು ಈ ಥರ ಹಿಂಗೆ ನೀಟಾಗಿ ಹಿಂಗೆ ಹೊಸಿಬೇಕು. ನೀಟಾಗಿ ನೋಡಿ ಈ ಥರ ಶೇಪ್ ಬರುತ್ತೆ. ನಿಮಗೆ ಗೆಜ್ಜೆ ವಸ್ತ್ರ ಮಾಡೋದು ಬರುತ್ತಲ್ವಾ? ಒಂಚೂರು ಹಾಲು ನೀರು ಇಟ್ಕೊಂಡು ಗೆಜ್ಜೆ ವಸ್ತ್ರ ನೋಡಿ ಗೆಜ್ಜೆ ತೆಗಿಬೇಕು ನೀವು ಈ ಥರ ಹಿಂಗೆ. ನೋಡಿ, ನಾನೆಲ್ಲ ತೆಗ್ದೀನಿ. ನಿಮಗೆಲ್ಲ ನಾನು ಸುಮಾರು ವಿಡಿಯೋದಲ್ಲಿ ಗೆಜ್ಜೆ ಹೇಗೆ ತೆಗಿಬೇಕು ಅನ್ನೋದನ್ನು ತೋರಿಸಿದ್ದೀನಿ. ಒಂದು ಸ್ವಲ್ಪ ಒಂಚೂರು ಎಳಿಬೇಕು, ಇಲ್ಲಿ ಮಧ್ಯದಲ್ಲಿ ತೆಳ್ಳಗಿರೋದು ಬರುತ್ತೆ, ಹಿಂಗೆ ಹೊಸಿದ್ರೆ ಆಯಿತು, ಏನು ಕಷ್ಟ ಇಲ್ಲ. ತುಂಬ ಸುಲಭವಾಗಿ ನೀವು ಗೆಜ್ಜೆ ತೆಗಿಬೇಕು. ಮೊದಲಿಗೆ ನೀವು ನೋಡಿ ಇಷ್ಟು ಗೆಜ್ಜೆ ತೆಗಿಬೇಕು, ಸರಿನಾ? ಇಷ್ಟು ಗೆಜ್ಜೆ ತೆಕ್ಕೊಂಡು ನೀವೇನು ಮಾಡಬೇಕು, ಎಲ್ಲ ದಿಕ್ಕೂ ಕೂಡ ಕುಂಕುಮ ಹಚ್ಕೋಬೇಕು. ನಾನಿವಾಗ ಹಚ್ಚೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಒಂಚೂರು ಬೆಳ್ಳಿ ತಟ್ಟೆಗೆ ಒಂಚೂರು ನೀರು ಹಾಕ್ಕೊಂಡು ನೀವು ಕುಂಕುಮ ಹಾಕ್ಕೊಳ್ಳಿ. ನೀವು ಹಾಲು ನೀರಾದರೂ ಹಾಕ್ಕೋಬೋದು, ಆದರೆ ಸ್ವಲ್ಪ ಫ್ಯಾನ್ ಹಾಕ್ಕೊಂಡು ಮಾಡಿ. ಇದು ಒಣಗಿದ್ರೆ ಆಮೇಲೆ ನಿಮ್ಗೆ ಸುತ್ತಿಡೋಕ್ಕೆ ಚೆನ್ನಾಗಿರುತ್ತೆ. ಹಾಲು ನೀರಾದರೂ ಹಾಕ್ಕೋಬೋದು. ನೀವು ಅವತ್ತೇ ಮಾಡೋಂಗಿತ್ತು ಅಂದರೆ ನೀರು ಹಾಕ್ಕೋಬೇಕು. ಹಿಂದಿನ ದಿವಸ ಏನಾರ ಮಾಡಬೇಕು ಅಂತಂದರೆ ಒಂಚೂರು ಹಾಲನ್ನು ನೀವು ಮಿಕ್ಸ್ ಮಾಡ್ಕೋಬೇಕು. ನಾನೇನು ಹಾಲನ್ನು ಮಿಕ್ಸ್ ಮಾಡ್ಕೊಂಡಿಲ್ಲ, ನಿಮ್ಗೆ ಹೆಂಗೆ ಅನುಕೂಲ ಹಂಗೆ ಮಾಡಿ. ಇವಾಗ ಇದ್ರೊಳಗೆ ಒಂಚೂರು ಕುಂಕುಮ ಹಾಕ್ಕೊಂಡು ನೋಡಿ ಈ ತುದಿಗೆ ನೀವು ಹಚ್ಕೋಬೇಕು. ಇವಾಗ ಎಲ್ಲದಕ್ಕೂ ಕೂಡ ನೀವು ನೋಡಿ ಹಿಂಗೆ ಹಚ್ಕೋಬೇಕು. ಇವಾಗ ಹಚ್ಕೊಳ್ಳೋಣ ಬನ್ನಿ. ಇವಾಗ ನೀವು ಗೆಜ್ಜೆ ಎಲ್ಲ ಮಾಡ್ಕೊಂಡ್ರಲ್ಲ, ಮಾಡ್ಕೊಂಡಿದ ತಕ್ಷಣ ನಾನು ನೋಡಿ ಅರ್ಶಿನ ಕುಂಕುಮ ಹಚ್ಕೊಂಡಿದ್ದೀನಿ. ಒಂಚೂರು ತಟ್ಟೆಯಲ್ಲಿ ನೀರು ಹಾಕ್ಕೊಂಡು ಕುಂಕುಮ ಕದ್ಕೊಂಡು ನೋಡಿ ನಾನು ಇಷ್ಟಕ್ಕೆ ಹಚ್ಕೊಂಡಿದ್ದೀನಿ. ಈಗ ಫ್ಯಾನ್ ಹಾಕ್ಕೊಂಡು ಮಾಡಿ ಅಂತ ಹೇಳ್ತಾ ಇದ್ದೀನಿ, ಯಾಕೆ ಅಂದರೆ ಬೇಗ ಒಣಗುತ್ತೆ ಅಂತ. ಇವಾಗ ನೀವು 14 ಹಿಡಿ 14 ಎಳೆ ತೊಗೋಬೇಕು. ಅನಂತನ ವ್ರತಕ್ಕೆ 14 ಹಿಡಿ 14 ಎಳೆ ಅಂತ. ಇವಾಗ ಮೊದಲಿಗೆ ನೋಡಿ ಹೀಗೆ ಹೀಗಿದೆ ಅಲ್ವಾ, ಹೀಗೆ ಇಟ್ಕೊಂಡು ಹೀಗೆ ಹಿಡಿ ಮಡ್ಚಿ ಮಡ್ಚಿ 1 2 3 4 5 6 7 8 9 10 11 12 13 14. ನೋಡಿ 14 ಇಲ್ಲಿಗಾಯಿತು. ಈಗ ಇವಾಗ ನಾನು ಇನ್ನೊಂದು ಎಳೆ ತಗೋತೀನಿ. ಒಟ್ಟು 14 ಎಳೆ ತಗೋಬೇಕು, ನೆನಪಲ್ಲಿ ಇಟ್ಕೊಳ್ಳಿ. ನಿಧಾನಕ್ಕೆ ಮಾಡಬೇಕು, ಅವಸರ ಮಾಡ್ಕೋಬೇಡಿ. ನೋಡಿ ಇವಾಗ ಇಲ್ಲಿಗೆ 2 ಎಳೆ ಆಯಿತು ನೋಡಿ, ಕರೆಕ್ಟಾಗಿ ನೋಡಿ ಇಲ್ಲಿಗೆ 2 ಎಳೆ ಆಯಿತು. ಇದೇ ಥರ ನೀವೇನು ಮಾಡಬೇಕು, 14 ಎಳೆ ತೆಗಿಬೇಕು. ಇವಾಗ ತೆಕ್ಕೊಳ್ಳಿ, ನೀವು ತೆಕ್ಕೊಳ್ಳಿ, ನಾನು ಇವಾಗ ತೆಗ್ದಿರೋದನ್ನು ನಾನು ತೋರಿಸ್ತೀನಿ, ಸರಿನಾ? ಇವಾಗ ಗೆಜ್ಜೆ ವಸ್ತ್ರನೂ ತೆಕ್ಕೊಂಡಿದ್ದಾಯಿತು, ಕುಂಕುಮ ಹಚ್ಚಿದ್ದಾಯಿತು. ಇವಾಗ 14 ಹಿಡಿನ ನಾನು ಹಿಡ್ದಿದ್ದು ಆಯಿತು, ಆ ಥರ 14 ಎಳೆನೂ ನಾನು ತೆಕ್ಕೊಂಡಿದ್ದಾಯಿತು. ನೋಡಿ ಇವಾಗ ಈ ಥರ ಬಂದಿದೆ, ನಿಮ್ಮದು ಬಂದಿದೆಯಾ ಈ ಥರನಾ? ನೋಡಿ ಒಂದ್ಸತಿ ನೀವು ತೆಕ್ಕೊಂಡಿದ್ದ ತಕ್ಷಣ ಎಲ್ಲ ಹಿಂಗೆ ಸೇರಿಸ್ಬೇಕು. 14 ಎಳೆ ಇದೆ ಇದು, 14 ಎಳೆ ಇದು. ಆಮೇಲೆ ಏನು ಮಾಡಬೇಕು, ಇದನ್ನು ಕೈ ಹಿಂಭಾಗದಲ್ಲಿ ಈ ಥರ ಹಿಂಗೆ ಮಾಡ್ಕೋಬೇಕು. ನೀವು ಈ ಥರ ಹಿಂಗೆ ಗುಂಡಿಗೆ ಮಾಡಿಕೊಂಡ್ರೆ ನೋಡಿ ನೀಟಾಗಿ ಕಾಣುತ್ತೆ, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಇವಾಗ ಒಂದ್ಸತಿ ನೀವು ಅಳತೆ ಮಾಡ್ಕೊಳ್ಳಿ, 14 ಇದೆಯಾ ಅಂತ. 1 2 3 4 5 6 7 8 9 10 11 12 13 14. ನೋಡಿ ಕರೆಕ್ಟಾಗಿ 14 ಇದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಯಾಕೆ ಅಂದರೆ ಯಾಕೆ ನಾವು 14 ಗಂಟು 14 ಎಳೆ ಮಾಡಬೇಕು ಅಂದರೆ, ಅನಂತ ಪದ್ಮನಾಭ ದೇವರು 14 ಲೋಕಗಳ ಒಡೆಯ. ಅದರಿಂದ ನಾವು ನೋಡಿ 14 ಎಳೆ 14 ಗಂಟು ಮಾಡಬೇಕು. ನೋಡಿ ಈ ಥರ ಆಯಿತು. ಈ ಥರ ನಿಮ್ಮದು ಬಂದಿದೆಯಾ? ನೋಡಿ ಇಷ್ಟು ಚೆನ್ನಾಗಿ ಬಂದಿದೆ. ಇವಾಗ ವಸ್ತ್ರ ಮಾಡೋದು ಹೇಳ್ಕೊಡ್ತೀನಿ. ನೋಡಿ ನಾನು ಆಲ್ರೆಡಿ ವಸ್ತ್ರ ಮಾಡಿದ್ದೀನಿ ಇಲ್ಲಿ, ನಿಮಗೆ ಗೊತ್ತಲ್ಲ. ಹತ್ತಿ ತಗೊಂಡು ಈ ಥರ ಗುಂಡಕ್ಕೆ ಹಿಂಗೆ ವಸ್ತ್ರ ಮಾಡಿ ಚೆನ್ನಾಗಿ ಕುಂಕುಮ ಹಾಕಿ ಚೆನ್ನಾಗಿ ಹಿಂಗೆ ನೀರು ಕೈಯಲ್ಲಿ ಕ್ಲೀನಾಗಿ ಹಿಂಗೆ ಮಾಡ್ಕೋಬೇಕು. ಏನಾರ ಬೆಳ್ಳಿಗೆ ಬಂತು ಅಂತಂದರೆ ನೋಡಿ ಈ ಥರ ಒಂಚೂರು ಬಂದಿಲ್ಲ. ಕೆಲವರು ಬೆಳ್ಳಿಗೆ ಈ ಹಿಂಗೆ ಒಂದು ಹಂಗೆ ಕುಂಕುಮನ ಹಚ್ಬಿಡ್ತಾರೆ. ಹಾಗೆ ಬೆಳ್ಳಿಗೆ ಬಂತು ಅಂತಂದರೆ ತೊನ್ನು ರೋಗ ಬರುತ್ತೆ ಅಂತ ಹೇಳ್ತಾರೆ. ಅದರಿಂದ ಎಲ್ಲ ಪೂರ್ಣ ನೀಟಾಗಿ ಕುಂಕುಮನ ಕ್ಲೀನಾಗೆ ಈ ಥರ ಹಿಂಗೆ ಮಾಡಿ ಕ್ಲೀನಾಗಿ ಹಚ್ಚಬೇಕು. ನೋಡಿ ನಾನು ಹಚ್ಚಿದ್ದೀನಿ, ಒಂದು ಚೂರಾದರೂ ಕೂಡ ನೋಡಿ ಬೆಳ್ಳಿಗೆ ಕಾಣ್ತಾ ಇಲ್ಲ. ಏನಾರು ಹಂಗೇನಾರು ಕಂಡ್ರೆ ಒಂಚೂರು ಕುಂಕುಮ ಹಾಕಿ ನೀವು ಅದನ್ನು ಸರಿಪಡಿಸ್ಕೋಬೇಕು. ಇವಾಗ ವಸ್ತ್ರ ಮಾಡೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ. ಒಂದು ಸ್ವಲ್ಪ ಹತ್ತಿ ತಗೊಳ್ಳಿ, ತಗೊಂಡು ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ನಾನಿಲ್ಲಿ ಮಾಡಿಟ್ಟಿದ್ದೀನಲ್ವಾ, ಅದರಿಂದ ನನಗೇನು ಅವಶ್ಯಕತೆ ಇಲ್ಲ. ಇವಾಗ ನೀವಾದರೆ ತಗೋಬೇಕು ಜಾಸ್ತಿ. ನೋಡಿ ಇವಾಗ ಇದರಲ್ಲೇ ನಾನು ಅದ್ದಿತೀನಿ, ಕ್ಲೀನಾಗಿ ಗುಂಡು ಬರುತ್ತೆ ನೋಡಿ. ಎರಡು ಬೇಕು ವಸ್ತ್ರನ. ಇದನ್ನು ನಾವು ಹೊಸ ಬಟ್ಟೆ ಹಾಕೋತೀವಲ್ಲ, ಆ ಥರ ದೇವ್ರಿಗೂ ಕೂಡ ನಾವು ಗೆಜ್ಜೆ ವಸ್ತ್ರನ ನಾವು ಹಾಕಬೇಕು. ಸ್ವಲ್ಪ ನೀರೇನಾರ ಕಡಿಮೆ ಆಯಿತು ಅಂತಂದರೆ ನೀರು ತೊಗೋಬೋದು. ಚೆನ್ನಾಗಿ ಕುಂಕುಮದಲ್ಲಿ ಅದ್ದಿ, ಹೆಂಗಿದ್ರು ಆಲ್ರೆಡಿ ಇರುತ್ತಲ್ವ ಕುಂಕುಮನ, ನೋಡಿ ಈ ಥರ ನೀರಿತ್ತು ಅಂದರೆ ಈ ಥರ ಹಿಂಗೆ ಮಾಡಿ ನೋಡಿ, ಈ ಥರ ಹಿಂಗೆ ಕ್ಲೀನಾಗಿ ವಸ್ತ್ರ ಮಾಡ್ಕೊಳ್ಳೋದು.
ಒಂಚೂರು ಬೆಳ್ಳ ಬೆಳ್ಳಗೆ ಇರಬಾರ್ದು, ಗೊತ್ತಲ್ವಾ? ನೋಡಿ, ಈ ಥರ ವಸ್ತ್ರ ಹಿಂಗೆ ಮಾಡ್ಕೊಳ್ಳೋದು. ನೀವು ಫ್ಯಾನ್ ಹಾಕ್ಕೊಂಡು ಮಾಡಿದ್ರೆ ಚೆನ್ನಾಗಿ ಗಾಳಿಗೆ ಒಣಗಿರುತ್ತೆ. ಇವಾಗ ಇದನ್ನು ಇದಿಷ್ಟು ಆಯಿತು, ಗೆಜ್ಜೆ ವಸ್ತ್ರ ಆಯಿತು. ಅನಂತನ ಪದ್ಮನಾಭ ಪೂಜೆ ಹಬ್ಬದ ದಿವಸ ನೀವು ಇದನ್ನು ಹಾಕ್ಬೋದು. ಇವಾಗ ಸುತ್ತೋದು ಹೆಂಗೆ ಅಂತ ನಾನು ಹೇಳ್ಕೊಡ್ತೀನಿ. ಹೀಗೆ ಇಟ್ಕೊಳ್ಳಿ ನೋಡಿ, ಎರಡು ವಸ್ತ್ರ, ಏಕೆಂದರೆ ಕಳೆದೋಗ್ಬಾರ್ದು. ಗೆಜ್ಜೆ ವಸ್ತ್ರ ಅಂದರೆ ಸೀರೆ ಬ್ಲೌಸು ಅಂತ ಅರ್ಥ. ನೋಡಿ, ಇದನ್ನು ಹಿಂಗೆ ಮಧ್ಯದಲ್ಲಿ ಮಾಡಿಕೊಂಡು ಕ್ಲೀನಾಗಿ ಮೆತ್ತಗೆ ಮಾಡ್ಕೊಳ್ಳಿ, ಗಟ್ಟಿಯಾಗಲ್ಲ, ಮೆತ್ತಗೆ ಮಾಡಿಕೊಂಡು ಹಿಂಗೆ ಇಂಟು ಥರ ಹಿಂಗೆ ಕ್ಲೀನಾಗಿ ಸುತ್ತಬೇಕು. ಒಂದು ಎಷ್ಟು ನಿಧಾನ ಮಾಡಬೇಕು ಅಂದರೆ ಯಾವುದ್ರ ಮೇಲೂ ಕೂಡ ಪ್ರೆಸ್ ಮಾಡಬಾರ್ದು. ನೋಡಿ, ಈ ಥರ ಹಿಂಗೆ ಮಾಡಿ ಕ್ಲೀನಾಗಿ ಮೆತ್ತಗೆ ಹಿಂಗೆ ಬಾಲ್ ಥರ ಮಾಡಬೇಕು, ಗೊತ್ತಾಯ್ತಾ? ಜೋರಾಗಿ ಅಮುಕ್ಬಾರ್ದು. ಈ ಥರ ಇವಾಗ ಹಿಂಗೆ ಮಾಡಿಟ್ರೆ ಅನಂತನ ವ್ರತಕ್ಕೆ ಗೆಜ್ಜೆ ವಸ್ತ್ರ ರೆಡಿ ಆಯಿತು. ಈಗ ನಾನು ನಿಮಗೆ ಪೂಜೆ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡಿ, ನಾನು ಫೋಟೋ ಇಟ್ಟಿದ್ದೀನಿ, ನಿಮಗೆ ಕಾಣಿಸ್ತಾ ಇದೆ. ಬಹಳ ಪುರಾತನದ್ದು ಫೋಟೋ ಇದು, ಇವಾಗ ಹುಡುಕಿದ್ರು ಸಿಗಲ್ಲ, ಕೆಲವ್ರ ಮನೇಲಿ ಇರುತ್ತೆ. ನೋಡಿ, ಅನಂತನ ವ್ರತ ಇಲ್ಲದೆ ಇರೋರು ಹೇಳ್ತಾ ಇರೋದನ್ನ, ಅನಂತ ವ್ರತ ಇರೋರು ಆಚಾರನ ಕರೆಸಿ ತುಂಬ ಚೆನ್ನಾಗೇ ಪೂಜೆ ಸಂಪ್ರದಾಯವಾಗಿ ಮಾಡ್ತಾರೆ. ಪೂಜೆ ನಮಗೆ ವ್ರತ ಇಲ್ಲ ಅನ್ನೋರಿಗೆ ಫೋಟೋ, ನೀವು ಫೋಟೋ ಅಂಗಡಿಗೆ ಹೋಗಿ ಅನಂತ ಪದ್ಮನಾಭ ಫೋಟೋ ಕೊಡಿ ಅಂತ ಕೇಳಬೇಕು, ಆ ಫೋಟೋ ಕೊಡ್ತಾರೆ. ಫೋಟೋ ಇಟ್ಟು ನೀವು ಚೆನ್ನಾಗಿ ಅಲಂಕಾರ ಮಾಡಿ ನೋಡಿ, ಪಾರಿಜಾತ ಹೂವು ಇಟ್ಟಿದ್ದೀನಿ ನಾನು. ಮತ್ತು ನಿಮ್ಮಲ್ಲಿ ಭಗವಂತ ಕೊಟ್ಟಿದ್ರೆ ಬೆಳ್ಳಿ ಹೂಗಳೆಲ್ಲ ಇಟ್ಟು ಚೆನ್ನಾಗಿ ನೀವು ದೀಪ ಹಚ್ಚಿ ಹೂವಿನ ಅಲಂಕಾರ ಮಾಡಿ ಎಲ್ಲನೂ ಕೂಡ. ಇವಾಗ ನಾನು ಗೆಜ್ಜೆ ವಸ್ತ್ರ ಹಾಕ್ತೀನಿ ದೇವ್ರಿಗೆ, ಗೊತ್ತಾಯ್ತಾ? ಇವಾಗ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ನೀವು ಈ ಥರ ಫೋಟೋ ಇಟ್ಟು ನೀವು ಪೂಜೆ ಮಾಡಿ, ಏನು ದೇವರು ನಿಮಗೆ ಹಣ್ಣುಗಳು ನೈವೇದ್ಯ ಕೊಟ್ಟಿದ್ದಾನೆ ಆ ಹಣ್ಣುಗಳೆಲ್ಲನೂ ಪೂಜೆ ಮಾಡಿ, ಸರಿನಾ? ಇವಾಗ ಗೆಜ್ಜೆ ವಸ್ತ್ರ ಹಾಕ್ತೀನಿ ನೋಡಿ, ನಾನು ಗೆಜ್ಜೆ ವಸ್ತ್ರ ಹಾಕ್ತಾ ಇದ್ದೀನಿ. ವಸ್ತ್ರ ಇದ್ರ ಮೇಲೆ ಇಡಬೇಕು. ವಸ್ತ್ರ ಇದ್ರ ಮೇಲೆ ಇಟ್ಟು ಈ ಥರ ಅನಂತಂಗೆ ನಾವು ಪೂಜೆ ಮಾಡಬೇಕು. ನೋಡಿ, ಇಲ್ಲಿ ಬಂಗಾರದ ಹೂವು ಇದೆ, ಬಂಗಾರದ ಹೂವು ಇಲ್ಲಿ ಇಟ್ಟಿದ್ದೀನಿ ನೋಡಿ. ಈ ಥರ ನಿಮಗೆ ನಿಮ್ಮ ಮನೇಲಿ ಏನು ದೇವ್ರು ಕೊಟ್ಟಿದ್ದಾನೆ ಅದನ್ನು ಇಟ್ಟು ಪೂಜೆ ಮಾಡಿ. ಎಷ್ಟು ಚೆನ್ನಾಗಿ ಗೆಜ್ಜೆ ವಸ್ತ್ರ ಬಂದಿದೆ, ನನಗೆ ತುಂಬ ಇಷ್ಟ ಆಯಿತು. ಎಷ್ಟು ಬೇಗ ಕಲಿತು ಇದು ನಿಮಗೋಸ್ಕರ ನಾನು ವಿಡಿಯೋ ಮಾಡಿರೋದು. ನೋಡಿ, ನಮಗೆ ಹಬ್ಬ ಇಲ್ಲ ವ್ರತ ಇಲ್ಲ ಅಂತ ಸುಮ್ಮನೆ ಇರಬೇಡಿ. ಅನಂತನ ವ್ರತ ನೀವು ಪೂಜೆ ಮಾಡಿದ್ರೆ ಫೋಟೋ ಇಟ್ಕೊಂಡು, ವ್ರತ ಇಲ್ಲದೇ ಇರೋರು ಕೂಡ ಫೋಟೋ ಇಟ್ಕೊಂಡು ಪೂಜೆ ಮಾಡಿದ್ರೆ ಅನಂತ ದೇವರು ಅನಂತ ಪಟ್ಟು ನಿಮಗೆ ಪುಣ್ಯ ಕೊಡ್ತಾನೆ. ಅಷ್ಟೇ ಅಲ್ಲ, ನಿಮ್ಮ ಮನಸ್ಸಲ್ಲಿ ಏನೇನು ಇಷ್ಟಾರ್ಥ ಇದೆ ಎಲ್ಲನೂ ಕೂಡ ನೆರವೇರಿಸ್ತಾನೆ. ಇದು ಸತ್ಯ. ಇದು ಭಗವಂತನ ಪೂಜೆ, ನಮಗೆ ವ್ರತ ಇದೆ. ಈ ಪೂಜೆ ಮಾಡಿದ್ದಕ್ಕೆ ನಾವು ಉದ್ಯಾಪನೆ ಮಾಡಿದ್ದಕ್ಕೆ ಅನಂತವಾಗಿ ನಮ್ಗೆ ಏನೇನು ಬೇಕೋ ಎಲ್ಲ ಕೃಷ್ಣ ಕೊಟ್ಟಿದ್ದಾನೆ. ಎಲ್ಲದಕ್ಕಿಂತ ಹೆಚ್ಚು ನಮಗೆ ಭಗವಂತನ ಮೇಲೆ ಸಾಧನೆ ಮಾಡೋ ಬುದ್ಧಿ ಕೊಟ್ಟಿದ್ದಾನೆ. ಅದು ತುಂಬ ಇಂಪಾರ್ಟೆಂಟ್. ಅದಿತ್ತು ಅಂದರೆ ಎಲ್ಲನೂ ತಾನಾಗೇ ಬರುತ್ತೆ. ನಮಗೆ ವ್ರತ ಇಲ್ಲ, ನಾವು ಪೂಜೆ ಮಾಡಲ್ಲ ಅಂತ ಖಂಡಿತವಾಗ್ಲೂ ಅನ್ಬೇಡಿ. ಇವತ್ತೇ ಈ ವಿಡಿಯೋ ಕೈ ಸೇರಿದ ತಕ್ಷಣ ಫೋಟೋ ಅಂಗಡಿಗೆ ಹೋಗಿ ಅನಂತ ಪದ್ಮನಾಭ ದೇವ್ರ ಫೋಟೋ ತೊಗೊಂಡು ನೀವು ಈ ಥರ ಹಿಂಗೆ ಇನ್ನೂ ನಿಮಗೆ ಬಾಳೆ ಕಂಬ ಎಲ್ಲ ಕಟ್ಟಬೇಕು, ಮಾವಿನ ಸೊಪ್ಪು ಕಟ್ಟಬೇಕು, ಇನ್ನೂ ನಿಮ್ಗೆ ಏನೇನು ಸಾಧ್ಯನೋ ಎಲ್ಲನೂ ಇಟ್ಟು ಪೂಜೆ ಮಾಡಿ. ಅವರ ಅನಂತ ಪದ್ಮನಾಭ ದೇವರು ನಿಮ್ಗೆ ಒಲಿದ್ರೆ ಆಮೇಲೆ ನೀವು ಹಿಡಿಯೋರಿಲ್ಲ ನಿಮ್ಮನ್ನು. ನೀವು ಏನೇನು ಕೇಳಿದ್ದೆಲ್ಲನೂ ಕೂಡ ಸಕಲ ಸೌಭಾಗ್ಯ ಪ್ರತಿಯೊಂದು ಕೂಡ ಅನಂತ ದೇವರು ಅನಂತ ಪಟ್ಟು ಮಡಿ ಮಾಡಿ ಕೊಡ್ತಾನೆ. ಗೊತ್ತಾಯ್ತಾ? ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಎಲ್ಲರೂ ಪ್ರತಿಯೊಬ್ಬರು ಕೂಡ ಅನಂತನ ಚತುರ್ದಶಿ ಹಬ್ಬನ ತುಂಬ ಚೆನ್ನಾಗಿ ಮಾಡಿ, ಭಕ್ತಿಯಿಂದ ಮಾಡಿ. ನಿಮ್ಗೆ ಏನೇನು ಬೇಕೋ ಎಲ್ಲ ಭಕ್ತಿ, ದೇವ್ರ ನಾಮ ಎಲ್ಲನೂ ಕೂಡ ಭಕ್ತಿಯಿಂದ ಹೇಳಿ ಅಂತ ಕೇಳ್ತಾ, ಯಾರ್ಯಾರಿಗೆ ಹುಷಾರಿಲ್ವೋ, ಯಾರ್ಯಾರು ಐಸೂಲಿದ್ದಾರೋ, ತುಂಬ ಜನ ನನಗೆ ಫೋನ್ ಮಾಡಿದರು, ಅವ್ರಿಗೆಲ್ಲರೂ ಕೂಡ ನಾನು ಅನಂತ ಪದ್ಮನಾಭ ದೇವರಿಗೆ ಗೆಜ್ಜೆ ವಸ್ತ್ರ ಮಾಡಿದ್ದೀನಲ್ಲ, ಆ ದೇವ್ರ ಪ್ರೀತಿನಾಗಿ ಅವ್ರಿಗೆಲ್ಲ ಕೂಡ ಯಾರ್ಯಾರು ಹುಷಾರಿಲ್ವೋ ಅವ್ರಿಗೆಲ್ಲರಿಗೂ ಕೂಡ ಹುಷಾರು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ. ನಿಮಗೆಲ್ಲ ಗೊತ್ತಿದೆ ತಾನೇ, ನಾನೇನು ಮತ್ತೆ ಹೇಳೋಂಗಿಲ್ಲ. ಒಂದು ದೇವ್ರನ್ನ ಕೂಡಿಸ್ಬೇಕು ಅಂತಂದರೆ ಗೋಮಯ ಹಾಕಿ, ಮಣೆ ಹಾಕಿ, ರಂಗೋಲೆ ಹಾಕಿ, ಕೆಮ್ಮಣ್ಣು ಹಾಕಿ, ದೀಪ ಹಚ್ಚಿ, ಒಳ್ಳೆ ಒಳ್ಳೆ ಪರಿಮಳ ಇರೋ ಹೂವನ, ಜಾಜಿ, ಮಲ್ಲಿಗೆ, ಸಂಪಿಗೆ, ಪಾರಿಜಾತ ಹೂವು, ನಿಮ್ಮಲ್ಲಿ ಏನು ಬಂಗಾರದ ಹೂವಿದೆ, ಬೆಳ್ಳಿ ಹೂವಿದೆ, ಏನು ದೇವ್ರು ಕೊಟ್ಟಿದ್ದಾನೆ ಅದನ್ನೆಲ್ಲ ಕೂಡ ದೇವ್ರಿಗಿಟ್ಟು ನೀವು ಭಕ್ತಿಯಿಂದ ಪೂಜೆ ಮಾಡಿ. ನೀವು ಏನು ಕೇಳ್ಕೊಳ್ಳೋದಿದ್ರು ಬೇಡ, ಭಗವಂತ ನಿಮ್ಗೆ ಅನಂತ ಪಟ್ಟು ಮಡಿ ಮಾಡಿಕೊಡ್ತಾನೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮುಂದಿನ ವಿಚಾರ ತಿಳಿಸ್ತೀನಿ. ಹರೇ ಶ್ರೀನಿವಾಸ. ನಿಮಗೆ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ನನಗೆ ತುಂಬ ಜನ ಬೆಳಗ್ಗೆ ಫೋನ್ ಮಾಡಿದರು, ತುಂಬ ಜ್ವರ ಬಂದು, ಯಾರ್ಯಾರಿಗೆ ಹುಷಾರಿಲ್ವೋ, ಯಾರ್ಯಾರಿಗೆ ಜ್ವರ ಬಂದಿದೆಯೋ, ಪಾಪ ತುಂಬ ಜನ ಐಸೂಲಿದ್ದಾರೆ, ಅವರೆಲ್ಲ ನನಗೆ ಫೋನ್ ಮಾಡಿ ಹೇಳಿದರು. ಅವರೆಲ್ಲರೂ ಪರವಾಗಿ ನಾನು ಅನಂತನ ಪದ್ಮನಾಭ ದೇವರಿಗೆ ಭಕ್ತಿಯಿಂದ ನಮಸ್ಕಾರ ಹಾಕಿ ನಾನು ಗೆಜ್ಜೆ ವಸ್ತ್ರ ಅರ್ಪಣೆ ಮಾಡಿದ್ದೀನಿ. ನಿಮ್ಮ ಪರವಾಗಿ ನಾನು ಪೂಜೆ ಮಾಡಿದ್ದೀನಿ. ನಿಮ್ಗೆಲ್ರಿಗೂ ಒಳ್ಳೇದಾಗಲಿ ಅಂತ ನಾನು ಅನಂತ ದೇವ್ರನ್ನ ಕೇಳ್ಕೊಳ್ತೀನಿ. ಹರೇ ಶ್ರೀನಿವಾಸ. ಎಲ್ರಿಗೂ ಒಳ್ಳೇದಾಗಲಿ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಶ್ರೀಧರಂ ಮಾಧವಂ ಗೋಪಿಕಾವಲ್ಲಭಂ ಜಾನಕೀನಾಯಕಂ ರಾಮಚಂದ್ರಂ ಭಜೆ ಜಾನಕೀನಾಯಕಂ ರಾಮಚಂದ್ರಂ ಭಜೆ ಜಾನಕೀನಾಯಕಂ ರಾಮಚಂದ್ರಂ ಭಜೆ. ಅಚ್ಯುತಂ ಕೇಶವಂ ರಾಮನಾರಾಯಣಂ ಕೃಷ್ಣದಾಮೋದರಂ ವಾಸುದೇವಂ ಹರಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಾಯ ನಮಃ.